ಸ್ನೇಹಿತರೆ, ವಾಚಶ್ವಿನಿಯಲ್ಲಿ ಈ ದಿನ ನಿಮಗೆ ಒಬ್ಬ ಅದ್ಭುತ ವ್ಯಕ್ತಿಯ ಸಂದರ್ಶನವನ್ನ ತೋರಿಸ್ತಾ ಇದ್ದೇನೆ. ಈ ವಯೋವೃದ್ಧ 85 ವರ್ಷದ ಯಂಗ್ ಲೇಡಿ ಇದ್ದಾರಲ್ಲ, ನಾವೆಲ್ಲ ಕೈ ಕಾಲು ಎಲ್ಲ ಗಟ್ಟಿ ಇದ್ದು ಜೀವನ ಮಾಡ್ಲಿಕ್ಕೆ ಒದ್ದಾಡ್ತೇವೆ. ಆಕೆ ಒಂದು ಕೈ ಮುರಿದುಕೊಂಡು ಎಂತಹ ಅದ್ಭುತ ಜೀವನವನ್ನ ತನ್ನ ವಿಲ್ ಪವರ್ನಿಂದ ಮಾಡ್ತಾ ಇದ್ದಾಳೆ. ಸ್ವಲ್ಪ ಗಮನಿಸಿ, ನೀವು ಕೂಡ ಇವರಿಂದ ಪ್ರೇರಿತರಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಸಂದರ್ಶನವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಹೋಗೋಣ ಹಾಗಾದ್ರೆ, ಒಂದು ಸಲಾಮನ್ನ ಅವರಿಗೋಸ್ಕರ ಮೀಸಲಾಗಿಡಿ.
ನೋಡಿ.
ಇದನ್ ಚೂರಿಂಗ್ ಮಾಡಿದ್ರೆ ಗೊತ್ತಾಗತ್ತೆ.
ಹಾಂ ಹಾಂ ಹಾಂ.
ಇದು ಎಂತಾಗಿದೆ ಅಂತ ಹೇಳಿದ್ರೆ ಸಂಪೂರ್ಣ ಮೂಳೆ ಕಳ್ಚ್ ಬಂದ್ಬಿಟ್ಟಿದೆ.
ಅಯ್ಯೋ. ಹಾಂ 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 ಹ್ಞೂ ಹಾಂ
ಇದು ಕೈ ಏನು ಇದಿಲ್ಲ, ಏನ್ ಹೇಳಿ, ಸ್ವಾಸ್ಥ್ಯ ಇಲ್ಲ. ಒಟ್ಟಾರೆ ಕೈ ಇದೆ ಅಂತ ಹೇಳ್ಕೊಂಡು. ಎಷ್ಟು ವರ್ಷದಿಂದ ಹಿಂಗೆಯಾ?
ಹಾಂ ಹಾಂ.
ಎಷ್ಟು ವರ್ಷ? ಒಂದ 10 ವರ್ಷ ಆಗಿರ್ಬೋದಾ?
ಆಯ್ತು ರೀ.
ಇಲ್ಲಿ ಇಲ್ಲ, ಇಲ್ಲಿ ಚರ್ಮ ಮಾತ್ರ ಇಲ್ಲಿರೋದು.
ಹಾಂ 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 ಹಾಂ
ಇದ್ರದ್ ಮೂಳೆ ಇಲ್ಲಿ ಬಂದ್ಬಿಟ್ಟಿದೆ ಈಗ.
ಹಾಂ, ಬಂದ್ಬಿಟ್ಟು.
ಇಲ್ಲಿದೆ, ಇಲ್ಲಿ.
ಹಾಂ, ಕರೆಕ್ಟ್ ನೋಡಿ, ಮೂಳೆ ನೋಡಿ, ನೋಡಿ.
ಹೌದು, ಮೂಳೆ ಇಲ್ಲಿದೆ ಕೈಯಿಂದು.
ಹೌದ್ರಿ, ನೋಡಿ ಮೂಳೆ. ಹಾಂ ಹಾಂ ಹಾಂ, ಕಾಣ್ತದೆ.
ಇಲ್ಲಿ ಕಾಣಿಸುತ್ತೆ ಹೀಗೆ. ಹೌದು, ಮೂಳೆ ಇಲ್ಲಿದೆ ಅಜ್ಜಿದು.
ಹಾಂ ಹಾಂ.
ಕೈಯಿಂದ ಮೂಳೆ ಉದ್ದ ಇದ್ರದ್ದು ಮೂಳೆ ಇಲ್ಲಿದೆ, ಇಲ್ಲಿಂದ ಕಳ್ಚಿ ಹೋಗ್ಬಿಟ್ಟಿದೆ.
ಅಯ್ಯೋ. ಹಾಂ ಹಾಂ ಹಾಂ, ಕೊಡ್ಸಿ, ಕರೆಕ್ಟ್.
ಇಲ್ಲ, ಇಲ್ಲಿ ಇದಕ್ಕೆ ಜಾಯಿಂಟೇ ಇಲ್ಲ ಇಲ್ಲಿ.
ಇಲ್ಲಿ ಜಂಟಿ ಇಲ್ಲ.
ಜಾಯಿಂಟೇ ಇಲ್ಲ. ಆದ್ರೂ ನೀವು ಕೈ ಅದೇ ಮೂಳೆ ಇಲ್ಲಿ ಹಿಡ್ಕೊಂಡು ಇಲ್ಲಿ ಅಲ್ಲಾಡಿಸ್ತೀರ ಇದನ್ನ, ಅಲ್ಲ?
ಹಾಂ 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 ಹಾಂ. ಅಲ್ಲ,
ಯಪ್ಪ, 80, 82 ವರ್ಷ, 83 ವರ್ಷ ಆಗಿದೆ ನಿಮ್ಗೆ.
ಹಾಗೆ ಹಾಗೆ ಓಟಿಗೆ ಹೋದಾಗ ಹೇಳ್ತಾರೆ 80-85 ವರ್ಷ ಆಗಿದೆ ನಿಮಗೆ.
ಓಟಿಗೆ ಹೋದಾಗ ಹೇಳ್ತಾರೆ. ಹೌದು, ಅಂದ್ರೆ ಇಷ್ಟಾದ್ರೂ ನೀವು ಹೆದ್ರಲ್ಲ ಯಾವ್ದಕ್ಕೂ.
ಹಾಂ, ನಮ್ಮ ಎದುರೇ ಇಲ್ಲ, ನಾ ಬಟ್ಟೆಯಲ್ಲಿ ಬಿಡೋದೂ ಇಲ್ಲ.
ಬಟ್ಟೆ ನೀವೇ ಒಕ್ಕಂತೀರ ಅದೇ ಕೈಯಲ್ಲಿ.
ಇಲ್ಲ, ಈ ಜಪ್ತಿ ಹಿಂಗೆ.
ನೋವು ಬರ್ತಿರತ್ತಾ?
ಹಾಂ, ನೂರು ಹೆಚ್ಚು ಬರಲ್ಲ, ಹಿಂಗೆ ತಿಕ್ಕಿತ್ನಾ ಇದೇ ಜಪ್ಪ.
ನೋವು ಬರುತ್ತಾ ಕೈ? ಅಲ್ಲ, ಕೈ ಯಾವಾಗವಾಗ ನೋವು ಬರ್ತಿರತ್ತಾ?
ಹಾಂ, ಅದು ನೋವು ಬರ್ತಿತ್ತು, ಈಗ ಸ್ವಲ್ಪ ಹೆಚ್ಚು ನೋವು ಬರಲ್ಲ.
ಈಗ ನೋವು ಬರಲ್ಲ. ಅಂದ್ರೆ ನೀವು ಅದನ್ನ ಕೆಲಸ ಮಾಡಿ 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 ಕೈಯನ್ನ ಅದಕ್ಕೆ ಹೊಂದ್ಸ್ಬಿಟ್ಟಿದ್ದೀರಾ ನೀವು ಚರ್ಮನ.
ಹಾಂ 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 ಹಾಂ,
ಮೊದ್ಲು ಮೊದ್ಲು ನೋವು ಬರ್ತಾ ಇತ್ತು. ಇವಾಗ ಎಂತ ಆಗಿದೆ ಅಂದ್ರೆ ಅದು ಕಳ್ಚ್ ಹೋಗಿರೋ ಮೂಳೆನೆ ಏನಾಗಿದೆ ನಿಮಗ್ ಸೆಟ್ ಆಗ್ತಾ ಇದೆ.
ಹೌದು. ಹಾಂ ಹಾಂ ಹಾಂ, ಸೆಟ್ ಆಗಿದೆ.
ಕೆಳಗಡೆ ಇದ್ರೂನು ಮೂಳೆ ಅದನ್ನೇ ನೀವು ನಿಧಾನ ಕೆಲಸ ಮಾಡಿ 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 ಏನ್ ಮಾಡಿದೀರಾ, ಚರ್ಮದ ಕೈ ಚೀಲದಲ್ಲಿ ಮೂಳೆನ್ ಸೆಟ್ ಮಾಡಿದಿರಿ ಇವಾಗ.
ಹಾಂ ಹಾಂ, ಸೆಟ್ ಮಾಡಿ. ಹಾಂ, ಕರೆಕ್ಟ್.
ಗ್ರೇಟ್ ಅಜ್ಜಿ ನೀವು.
ಹೌದ್ರಿ, ಎಲ್ಲ ಹೇಳೋದು ಹಂಗೆ ರೀ.
ಆಗ್ಲಿ, ಚೆನ್ನಾಗಿರಿ, ಆರಾಮಾಗಿರಿ, ಆಯ್ತಾ?
ಹಾಂ, ಅಯ್ಯೋ ದೇವ್ರೇ, ಹೌದಲ್ಲ ಮಾಡೋಣ ನೋಡಿ ಅಯ್ಯೋ ಇಲ್ಲೇ ಅದು ಅವತ್ತು ಇಲ್ಲೇ ಬಂದು ಹೋಗಿ.
ಹೌದದು ಮೂಳೆದೆಲ್ಲ ಈಗ ವಯಸ್ಸಾದ್ಮೇಲೆ ಸ್ವಲ್ಪ ಮೂಳೆ ಸವೆತ, ಈ ಚಳಿಗೆ ನೋವೆಲ್ಲ ಬರ್ತಾ ಇರತ್ತೆ.
ಹಾಂ ಹಾಂ, ಗೊತ್ತು. ಹಾಂ
ಒಂಚೂರು ನೋವಿನ ಎಣ್ಣೆ ಎಲ್ಲ ಇಟ್ಕೊಂಡು ಚಂದ ಮಾಡಿ ಊಟ ಗೀಟ ಮಾಡ್ಕೊಂಡು ಚೆನ್ನಾಗಿದ್ರೆ ಆಯ್ತು.
ಹಾಂ ಹಾಂ, ಅಷ್ಟೇ.
ಹೌದಲ್ಲ?
ಎಂತ ಗೊತ್ತಾ ನೀನು ನಿಮಗೊಂದು
ನಿಮ್ಮಷ್ಟು ಗಟ್ಟಿ ಈಗಿನವ್ರು ಯಾರು ಬರೋದಿಲ್ಲ.
ಯಾರಿಲ್ಲ ಕಣ್ರಿ. ಹೇಳ್ತೀನಿ ಕೇಳಿ, ನೀವು ಎಣ್ಣೆ ಗಿಣ್ಣೆ ಅಂತಲ್ಲ, ಕೊಬ್ಬರಿ ಎಣ್ಣೆ ತಿಕ್ಕೊಂಡು ಸಾಕು, ಅದನ್ನ ಹಿಂಗೆ ತಿಕ್ಕಿ ಬಿಡ.
ಕೊಬ್ಬರಿ ಎಣ್ಣೆ ಸಾಕು. ಸಾಕು.
ಹಾಂ
ತುಂಬಾ ಇದು ಚಳಿ ತರ ಇದು ಚರ್ಮ ಎಲ್ಲ ಮೈಗೆ ಸುಕ್ಕಾದಾಗ ಚಳಿ ಜಾಸ್ತಿ ಆಗಿ ಇದು ಚರ್ಮ ಎಲ್ಲ ಸುಕ್ಕಾಗತ್ತೆ.
ಹಾಂ ಹಾಂ ಹೌದು ಹಾಂ ಹಾಂ ಹ್ಞೂ
ಆವಾಗ ಮೂಳೆ ಅಲ್ಲಾಡ್ಸಕ್ಕೆಲ್ಲ ನೋಯತ್ತೆ. ಆವಾಗ ಏನ್ ಮಾಡೋದು, ಸ್ವಲ್ಪ ಚೂರು ಬಿಸಿ ಬಿಸಿ ಎಣ್ಣೆ ಮಾಡ್ಕೊಂಡ್ರು ಚೆನ್ನಾಗಿ ಒಂದ್ ಸ್ವಲ್ಪ ತಿಕ್ಕೊಂಡು ಒಂಚೂರು ಬಿಸಿನೀರು ಹಾಕೊಂಡು ಚರ್ಮ ಮೃದು ಆಗತ್ತಾ, ಆವಾಗ ನೋವು ಸ್ವಲ್ಪ ಕಡಿಮೆ ಆಗತ್ತೆ.
ಹಾಂ ಹಾಂ ಹ್ಞೂ ಕಮ್ಮಿ ಆಯ್ತು. ಅವ್ರು ಹೇಳಿರೋ ತಣ್ಣೀರು ಹಾಕಿರೋ, ನೀವು ಬಿಸಿನೀರು ಹಾಕಿ ಮತ್ತೆ ಸ್ವಲ್ಪ ಅವ ಅವ ಹ್ಞೂ
ತಣ್ಣೀರ್ ಹಾಕೊಂಡು, ಓ ಫಸ್ಟ್ ತಣ್ಣೀರ್ ಹಾಕೊಂಡು ಆಮೇಲೆ ಬಿಸಿನೀರ್ ಮೇಲಿಂದ ಬಿಡ್ಬೇಕು.
ಬಿಡ್ಬೇಕಂತ ಹೇಳಿರ ಅವನಿಗೂ.
ಹಾ, ಯಾರಿಗೂನು ನಿಮ್ ಕೆಲ್ಸ ಬೇರೆಯವ್ರಿಗೆ ಬಿಟ್ಕೊಡ್ಲೇ ಇಲ್ಲ.
ಹ್ಞೂ ಇಲ್ಲ ಇಲ್ಲ.
ನೀವೇ ನೀರ್ ಹಾಕೊಂಡ್ ನೀವೇ ಸರಿ ಮಾಡ್ಕೊಂಡ್ರಿ ನಿಮ್ ಕೈಯನ್ನ.
ಹಾಂ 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 ಕೇಳಿ ಅಲ್ಲೆಲ್ಲ ಅವರೇ ಹೇಳ್ತಾರೆ.
ಗ್ರೇಟ್ ನೀವು. ಹೌದು.
ಹ್ಯಾಂಗೆ ಬಟ್ಟೆ ಎಲ್ಲ ಜೋಡಿಸಿಟ್ಟಿನಿ ಬಂದು ನೋಡಿ.
ಅಯ್ಯಬ್ಬಾ.
ಎಲ್ಲ ಒಗೆದು ಎಲ್ಲ ಜೋಡಿಸಿಟ್ಟಿನ್ರಿ.
ಹಾ, ಆಗ್ಲಿ.
ಅದೇ ಅದು ಬಿದ್ನಲ್ಲ.
<laughs> ಹಳೆ ಕಾಲದವ್ರ ಗಟ್ಟಿತನ ಅಂದ್ರೆ ಅದೇ ಅದು.
ಹಾಂ, ನಮ್ಮ ಅತ್ತೆ ನನಗೆ ಗೊತ್ತಿಲ್ಲ. ನಮ್ಮ ಅತ್ತೆ ಸೇಫು ನಾನು.
ನೀವು ಅದೇ ತರ.
ಹ್ಞೂ, ನಮ್ಮ ಗೌಡ್ರು ಇದ್ರಲ್ಲ, ಅವ್ರ ತಾಯಿ
ಹಾ, ಗೌಡ್ರ ತಾಯಿ ಅವರು ಹಂಗೆ.
ಹೆರಿಗೆ ಎಲ್ಲ ಮಾಡ್ಸಿದ್ರಿ ಅಕ್ಕ ಮೆಗ್ಗತಿ ಅಂತ.
ಓ ಓಹೋ ಹೋ, ಧರ್ಮೇಗೌಡ್ರು.
ನಮ್ಮ ಗೌಡ್ರ ಹೆಸರು ಧರ್ಮೇಗೌಡ್ರು ಅಂತ. ಹಾಂ, ಎಂಕಮ್ ಅಲ್ಲ, ಅದು ಅತ್ತೆ ಸೇಫ ನೀವು ಬಂದ್ರಿ ಅಂತ.
ನಿಮ್ಮ ಹೆಸ್ರು ಎಂತ ಅಜ್ಜಿ? ಎಂಕಮ್ಮ. ಹೌದಾ?
ಹ್ಞೂ, ಮತ್ತೆ
ನೋಡಿ, ಜನರ ಬಾಯಲ್ಲೆಲ್ಲ ಇವಾಗ ನಿಮ್ದೇ.
ಹ್ಞೂ ಹ್ಞೂ
ಒಂದ್ ಕೈ ಕಾಲು ಗಟ್ಟಿ ಇರೋರು ನೆಟ್ಟಗ್ ಜೀವನ ಮಾಡಕ್ಕೆ ಒದ್ದಾಡ್ತಾರೆ.
ಒದ್ದಾಡ್ತಾರೆ.
ಒಂದ್ ಕೈ ಕೆಳಗಡೆ ಹೋದ್ರು ನೀವು ಅದನ್ನ ಜಿಗ್ಸಿ ನಿಮ್ ಕೈಗೆ ಅದು ಹೊಂದಾಣಿಕೆ ಆಗೋ ಹಂಗ್ ಮಾಡ್ಕೊಂಡ್ರಿ.
ಹಾಂ ಹಾಂ ಮಾಡ್ತೀರಿ ಮತ್ತೆ ಹೌದಲ್ರಿ.
ಹೌದಾ ಅಲ್ಲ? ಗ್ರೇಟ್. <laughs> ಆಗ್ಲಿ ಅಜ್ಜಿ, ಒಳ್ಳೇದಾಗ್ಲಿ.
ಹಾಂ, ಪಾಪ ಹೌದಲ್ಲ ಮರ, ನೀನೆಲ್ಲ ಹಿಡ್ಕೊತಾರೆ.
ಹ್ಮ್ ಹ್ಮ್ ಚೂರ್ ಸಣ್ಣ ಪುಟ್ಟ ಆದ್ರೆ ಸಾಕು, ನಮಗ್ ತಡ್ಕೊಳಕ್ ಆಗೋದಿಲ್ಲ.
ಹೌದ್ರಿ, ಆಗಲ್ಲ ಆಗಲ್ಲ, ಹ್ಞೂ,
ಆ ಮಕ್ಳಿಗೊಂದಿಷ್ಟ ಆದ್ರೂ ಓಡೋಗೋದೆ ಡಾಕ್ಟರ್ ಹತ್ರ.
ಹೋಗದೆ.
ನೀವು 8-10 ವರ್ಷದಿಂದ ಅದೇ ಕೈ ಇಟ್ಕೊಂಡು.
ಹೌದಲ್ಲ,
<laughs>
ಅವತ್ತಿಲ್ಲೇ ಬಂದು ಹೋಗಿದ್ನಲ್ರಿ, ನೀವು ನೋಡಿಗಿರಲ್ಲ.
ಹೌದು, ಹೋಗಿದ್ರಿ. ನಾನ್ ನೋಡ್ಕೊಂಡಿದ್ದೆ.
ಇವತ್ತು ಇಲ್ಲೇ ಬಂದೆ.
ಇವತ್ತು ಇಲ್ಲೇ ಬಂದ್ರಿ.
ಹೌದು.